ವಿಶೇಷವಾಗಿ ಶಿವಲಿಂಗ ಅಂತ ಹೇಳಿದ ಕೂಡಲೇ ಅಥವಾ ಶಿವದೇವಾಲಯ ಅಂತ ಹೇಳಿದ ಕೂಡಲೇ ಪ್ರದಕ್ಷಿಣೆಯನ್ನು ಅರ್ಧ ಪ್ರದಕ್ಷಿಣೆಯಾಗಿ ಬನ್ನಿ. ಈ ಕ್ರಮ ಯಾಕೆ, ಯಾವ ರೀತಿಯಾಗಿ ಬಂತು, ಅದರ ನಂತರವಾಗಿ ಹೇಗೆ ಪ್ರದಕ್ಷಿಣೆ?
ಅದಕ್ಕೆ ಶಿವನಿಗೆ ವಿಶೇಷವಾಗಿ ಪ್ರದಕ್ಷಿಣೆಗೆ ಮಹತ್ವವನ್ನು ಹೇಳ್ತಾರೆ. ಉಳಿದ ದೇವರುಗಳಿಗೆ ಸಾಮಾನ್ಯ ಪ್ರದಕ್ಷಿಣೆಗೆ ಒಂದು ಲಕ್ಷಣ ಉಂಟು. ಏನಂತ ಕೇಳಿದರೆ, ಹೆಜ್ಜೆಯನ್ನು ನಾವು ಹೆಜ್ಜೆಗೆ ಒಂದು ಹೆಜ್ಜೆ ಸೇರಿಸಿ, ಹಾಗೆ ಕರದಲ್ಲಿ ನಾವು ಒಂದು ಭಕ್ತಿಯನ್ನು ಕೈ ಮುಗಿದುಕೊಂಡು ಅಥವಾ ಕೈಯನ್ನು ಬೀಸಿಕೊಂಡಲ್ಲ, ಒಳ್ಳೆ ರೀತಿಯಲ್ಲಿ ಸ್ಥಿರತ್ವದಲ್ಲಿ ಕೈಯನ್ನು ಮುಗಿದುಕೊಂಡು ಬಾಯಲ್ಲಿ ಭಗವಂತನ ಸ್ತುತಿಯನ್ನು ಹೇಳ್ತಾ ಮನಸ್ಸಿನಲ್ಲಿ ಧ್ಯಾನಿಸ್ತಾ ಹೋಗುವಂತಹ ಪ್ರದಕ್ಷಿಣೆ ಏನುಂಟು. ಸಾಮಾನ್ಯವಾಗಿ ಅರ್ಥ ಆಗುವುದಾದರೆ, ಒಂದು ಗರ್ಭಿಣಿ ಸ್ತ್ರೀ ಒಂದು ಕೊಡ ನೀರನ್ನು ಹಿಡ್ಕೊಂಡು ನಡೆಯುವಂತಹ ವೇಗದಲ್ಲಿ ಪ್ರದಕ್ಷಿಣೆಯನ್ನು ಮಾಡಬೇಕು ಅಂತ ಇರುವಂಥದ್ದು. ಎಷ್ಟು ಒಂದು ನಿಧಾನ ಇರ್ಬೋದು ನೀವು ತಿಳ್ಕೊಳ್ಳಿ.
ಅಷ್ಟು ನಿಧಾನ. ಹೌದೌದೌದು,
ಹಾಗೆ ಪ್ರದಕ್ಷಿಣೆ ಎಲ್ಲ ದೇವರಿಗೆ ಮಾಡಬೇಕು.
ಮಾಡಬೇಕು.
ಅಲ್ಲಿ ಪ್ರದಕ್ಷಿಣೆ ಹೇಳಿದರೆ ಆ ಭಗವಂತನನ್ನು ಸಂಪೂರ್ಣವಾಗಿ ನಾವು ಶರಣಾಗತಿಯನ್ನು ಹೊಂದುವಂಥದ್ದು. ಹಾಗೆ ಆದರೆ ಶಿವನಿಗೆ ಏನು ಅಂತ ಕೇಳಿದರೆ ಅಲ್ಲಿ ಒಂದು ವಿಶೇಷತೆ ಉಂಟು. ಶಿವನಿಗಾಗುವಾಗ ಉಳಿದ ದೇವರಾಗೆ ಅಲ್ಲ. ಅಲ್ಲಿ ಈಗ ನಾವು ನಂದಿ ಮಂಟಪ ಅಂತ ಉಂಟು, ತೀರ್ಥ ಮಂಟಪ ಅಂತ ನಾವು ಹೇಳ್ತೇವೆ.
ಹೌದು
ಅಥವಾ ಅದನ್ನು ಪ್ರದಕ್ಷಿಣೆ ಬಂದಾಗುವಾಗ ಉತ್ತರದಲ್ಲಿ ಈ ದೇವರ ಅಭಿಷೇಕ ಜಲ ಬೀರುವಂತಹ somasuthra ಅಂತ ಇರ್ತದೆ.
ಹೌದು.
ಅಲ್ಲಿಂದ ಮೇಲೆ ನಿರ್ಮಾಲ್ಯಧಾರಿಯ ಒಂದು ಸ್ಥಾನ ಇರ್ತದೆ. ಹಾಗೆಲ್ಲ ಇರುವಾಗ ಶಿವನ ದೇವಸ್ಥಾನದಲ್ಲಿ ಹೇಗೆ ಅಂತ ಕೇಳಿದರೆ, ನಾವು ಪ್ರಥಮವಾಗಿ ನಂದಿಯ ಶೃಂಗದಲ್ಲಿ ಭಗವಂತನನ್ನು ನೋಡಿ ಆ ಉತ್ತರದವರೆಗೆ ಹೋಗಿ ಸೋಮಸೂತ್ರವನ್ನು ದಾಟದೆ ಪುನಃ ಅಪ್ರದಕ್ಷಿಣೆಯಾಗಿ ಬಂದು ಚಂಡೇಶ್ವರನ್ನ ಅಲ್ಲಿ ಚಂಡೇಶ್ವರನಿಗೆ ನಿವೇದನೆ ಮಾಡಿ ಅವನನ್ನು ಸುತ್ತುವರಿದು ಬಂದು ಪುನಃ ಶಿವನನ್ನು
ಅಂದರೆ ಶಿವಲಿಂಗನ ಹಾಗೆ ಕಾಣಲಿಕ್ಕೆ ಒಬ್ಬರಿದ್ದಾರೆ, ಅವರೇ chandeshwara.
ಅಲ್ಲಿ ಒಂದು chandeshwara ಅಂತ, ಅಲ್ಲಿ ನಿರ್ಮಾಲ್ಯಧಾರಿ ಅಂತ ಹೇಳುವಂಥದ್ದು.
ಸರಿ. ಹಾಂ.
ಅಲ್ಲಿ ಬಂದು ಪುನಃ ಶಿವನನ್ನು ಮಂಟಪದ ಎದುರಲ್ಲಿ ದರ್ಶನ ಮಾಡುವಂತಹ ಒಂದು ಕ್ರಮ.
ಹ್ಞೂ.
ಅದಕ್ಕೆ ಅರ್ಧ ಪ್ರದಕ್ಷಿಣೆ ಅಂತ.
ಅರ್ಧ
ಯಾಕೆ ಅಂತ ಕೇಳಿದರೆ, shambo ಪ್ರದಕ್ಷಿಣಂ ಕುರ್ಯಾತ್ ಸೋಮಸೂತ್ರನ್ನ ಲಂಘಯೇತ್. ನಾವು ಶಿವನಿಗೆ ಪ್ರದಕ್ಷಿಣೆ ಮಾಡುವಾಗ ಆ somasuthra ಅಂತ ಏನಿರ್ತದೆ ಅದನ್ನು ಲಂಘನೆ ಮಾಡಬಾರ್ದಂತೆ. ಲಂಘನೆ ಮಾಡದೆ ಮಾಡಿದಂತಹ ಪ್ರದಕ್ಷಿಣಕ್ಕೆ ಒಂದು ಪ್ರದಕ್ಷಿಣೆಗೆ 10,000 ಪ್ರದಕ್ಷಿಣೆ ಮಾಡಿದ ಫಲ ಉಂಟು. ಲಂಘನೆ ಮಾಡಿದರೆ ಒಂದು ಪ್ರದಕ್ಷಿಣೆಗೆ ಒಂದೇ ಪ್ರದಕ್ಷಿಣೆ ಫಲ.
ಒಂದು ಪ್ರದಕ್ಷಿಣೆ
ಹಾಗೆ ಇನ್ನೊಂದು ಹೇಳ್ತಾರೆ, ಅಲ್ಲಿ ಆ ತೀರ್ಥ ಹೋಗುವಂತಹ ಒಂದು ನಾಳ ಮಾಡಿರ್ತಾರೆ ಕೆಲವು ದೇವಸ್ಥಾನದಲ್ಲಿ.
ನಾಳೆ ಮಾಡಿ.
ಆ ನಾಳವನ್ನು ನಾವು ದಾಟಬಾರ್ದು. ಹಾಗೆ ದಾಟದೆ ನಾವು ಕೆಲವು ಕಡೆಯಲ್ಲಿ ಏನಾಗ್ತದೆ, ಅದನ್ನು ಮುಚ್ಚಿರ್ತಾರೆ.
ಹೌದು, ಮುಚ್ಚಿಗೆ ಹಾಕಿದೆ, ಮುಚ್ಚಿಗೆ ಹಾಕಿದ ಕಾರಣ ದಾಟ್ಬೋದು, ತೊಂದರೆ ಇಲ್ಲ ಹೇಳ್ತಾರೆ, ಸರಿಯಾ?
ಅಂತಹ ಮುಚ್ಚಿ ದಾಟಬಹುದು ಅಂತ ಹೇಳಿ, ಖಂಡಿತ ಮುಚ್ಚಿಗೆ ಹಾಕಿದರೆ ಅದನ್ನು ನಾವು ದಾಟಿ ಪ್ರದಕ್ಷಿಣೆಯನ್ನು ಬರ್ಬೋದು.
ಬರ್ಬೋದು. ಅದರ ಫಲ ಒಂದೇಯಾ?
ಅಥವಾ ಫಲ ಅದಕ್ಕೆ ಅನೇಕ ಫಲವನ್ನು ಹೇಳ್ತಾರೆ. ಹಾಗೆ ಇನ್ನೊಂದು ಏನು ಕೇಳಿದರೆ, ಸ್ವಯಂವಾಗಿ ಈ ಸೋಮಸೂತ್ರದ ಹತ್ರ ಶಿವನೇ ಇರ್ತಾನೆ ಅಂತ.
ಹೋ,
ಹಾಗಿರುವಾಗ ಅಂತಹ ಶಿವನನ್ನು ನಾವು ದಾಟಿ ಬರುವುದಲ್ಲ, ಪುನಃ ನಾವು ಆ ಪ್ರದಕ್ಷಿಣೆಯಾಗಿ ಬಂದು ಅವನ ಸಂದರ್ಶನವನ್ನು ಹಾಕಿದರೆ ಸಹ ಅಲ್ಲಿ ಪ್ರತ್ಯಕ್ಷವಾಗಿ ಆ somasuthra ಹತ್ರ ಶಿವನೇ ಇರ್ತಾನೆ ಅಂತ ಶಾಸ್ತ್ರ ಹೇಳ್ತಾರೆ.
ಮುಚ್ಚಿಗೆ ಹಾಕಿದ್ರೆ
ಹಾಗೆ ಶೃಂಗಮಧ್ಯೆ ಶಿವನ್ ದೃಷ್ಟ್ವಾ ಪುನರ್ಜನ್ಮ ವಿದ್ಯತೆ ಅಂತ ಹೇಳ್ತಾರೆ. ಅಲ್ಲಿ ನಲಂಗಯೇ somasuthram ಯತ್ರ ಸಾಕ್ಷಾತ್ ಶಿವಸ್ವಯಂ, ಅಲ್ಲಿ ಸಾಕ್ಷಾತ್ ಶಿವನೇ ಇದ್ದಾನೆ, ಅಂತಹ ಶಿವನನ್ನು ನೀವು ಲಂಘನ ಮಾಡಿ ಬರಬೇಡಿ, ಪ್ರದಕ್ಷಿಣೆಯಾಗಿ ಶಿವನನ್ನು ಸ್ಮರಿಸ್ತಾ ಬನ್ನಿ ಅಂತ ಹೇಳುವಂತಹ ಒಂದು ಶ್ಲೋಕವನ್ನು ಹೇಳ್ತಾರೆ. ಹಾಗೆ ಅಲ್ಲಿ chandeshwara ಹೇಳುವಂತಹ ಆ ನಿರ್ಮಾಲ್ಯಧಾರಿ ಏನಿದ್ದಾನೆ ಅವ ಶಿವನ ಪರಮ ಭಕ್ತ ಅಂತ. ಅವ ಶಿವನಿಗೆ ನಮಸ್ಕಾರವನ್ನು ಮಾಡ್ತಾ ಇರ್ತಾನೆ, ಶಿವನನ್ನು ಸ್ತುತಿಸ್ತಿರ್ತಾನೆ.
ಹೇಗೆ ಪರಮ ಭಕ್ತ ಆದರು?
ಶಿವನಿಗೂ ಅವನಿಗೂ ಅಲ್ಲಿ ಒಂದು ಸೂತ್ರವಾಗಿರ್ತಾರೆ. ಹಾಗಿರುವಾಗ ನಾವು ಪ್ರದಕ್ಷಿಣೆ ಬರುವಾಗ ಈ ಕೇರಳದ ಬದಿಯಲ್ಲಿ, ಇಲ್ಲಿ ನಮ್ಮ ಊರಿನಲ್ಲಿ ಸಹ ನಾವು ಕಾಣ್ಬೋದು, ಒಂದು ಚಿಟಿಕೆಯನ್ನು ಹೀಗೆ ಹೊಡೆದು ನಾವು ಅಲ್ಲಿ ಪ್ರದಕ್ಷಿಣೆ ಬರ್ತೇವೆ. ಯಾಕೆಂದರೆ ನಾನು ಬರ್ತಾ ಇದ್ದೇನೆ ಅಂತ ಹೇಳುವಂತಹ ಒಂದು ಸೂಚನೆ ಚಂಡೇಶ್ವರನಿಗೆ ಕೊಟ್ಟು ನಾವು ಪ್ರದಕ್ಷಿಣೆ ಬರಬೇಕಂತೆ. ಮತ್ತೆ ಇನ್ನೊಂದು ಪುರಾಣದಲ್ಲಿ ಹೇಳ್ತಾರೆ, ನಾವು ಶಿವನ ದೇವಸ್ಥಾನದಲ್ಲಿ ಮಾಡಿದಂತಹ ಎಲ್ಲ ಸೇವೆಗಳಿರ್ಬೋದು, ಜಪಗಳಿರ್ಬೋದು, ಅದೆಲ್ಲ ಚಂಡೇಶ್ವರನ ಗಮನಕ್ಕೆ ಬರಬೇಕು.
ಓ,
ಇಲ್ಲದಿದ್ದರೆ ಆ ಫಲವನ್ನು chandeshwara ಉಣ್ಣುತ್ತಾನೆ ಅಂತ ಉಂಟು, ನಮಗೆ ಸಿಕ್ಕುವುದಿಲ್ಲ ಅಂತ. ಅದಕ್ಕೋಸ್ಕರ ನಾನು ಬಂದಿದ್ದೇನೆ, ಹೀಗೆಲ್ಲ ಮಾಡಿದ್ದೇನೆ ಅಂತ ಚಂಡೇಶ್ವರನ ನಾವು ತಿಳಿಸಿ ಮತ್ತೆ ನಾವು ಪ್ರದಕ್ಷಿಣೆಯನ್ನು ಮಾಡಿ ಜಪವನ್ನಾದಿಗಳನ್ನು ಮಾಡಬೇಕು ಅಂತ ಉಂಟು.
ಹ್ಞೂ
ಹಾಗಿರುವಾಗ ಆದಷ್ಟು ಸಾಧ್ಯವಾದಷ್ಟು ನಾವು ಸೋಮಸೂತ್ರನ ಲಂಘನೆ ಮಾಡದೆ, ಈಗ ಒಂದು ವೇಳೆ ತೀರ್ಥ ಮುಚ್ಚಿದ್ರೂ ಕೂಡ ಅಲ್ಲಿ ಎಲ್ಲರೂ ಸಂಪೂರ್ಣ ಪ್ರದಕ್ಷಿಣೆ ಬರ್ತಾರಂತ ಇದ್ದರೂ ಕೂಡ ನಾವು ಪ್ರಯತ್ನ ಪಟ್ಟು ಅರ್ಧ ಪ್ರದಕ್ಷಿಣೆ ಬಂದರೆ ಅದಕ್ಕೆ 10,000 ಪ್ರದಕ್ಷಿಣೆ ಮಾಡಿದ ಫಲವನ್ನು ಶಾಸ್ತ್ರಜ್ಞರು ಹೇಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಸ್ವಯಂ ಆಗಿ ಶಿವನೇ ಇದ್ದಾನೆ ಪ್ರತ್ಯಕ್ಷವಾಗಿ ಅಂತ ಸಹ ಕೂಡ ಶಾಸ್ತ್ರಜ್ಞರು ಹೇಳ್ತಾರೆ.
ಹೇಳ್ತಾರೆ,
ಹಾಗಿರುವಾಗ ಒಳ್ಳೇದಾಗ್ತದೆ ಅಂತಾದರೆ ನಾವು ಯಾವುದನ್ನು ಕೂಡ ಖಂಡಿತ ಮಾಡ್ಬೋದು.
ಖಂಡಿತ ಮಾಡ್ಬೋದು.
ಹಾಗಿರುವಾಗ ಅಲ್ಲಿ ನಮಗೆ ನಮ್ಮ ಗಮನಕ್ಕೆ ಏನು ಕೇಳಿದರೆ, ನಾನು ಒಂದು ಭಕ್ತ, ನಾನು ಭಗವಂತ ಅನುಗ್ರಹ ಪಡಲಿಕ್ಕೆ ಬಂದದ್ದು ಹೇಳುವಂತಹ ಒಂದು ದೃಷ್ಟಿಯೇ ಪ್ರಾಧಾನ್ಯ ಆಗ್ತದೆ ಎಲ್ಲ ಪ್ರದಕ್ಷಿಣೆಯಲ್ಲಿ.
ಹ್ಞೂ, ಹೌದು
ಹಾಗಿರುವಾಗ ನಾವು ಅಲ್ಲಿ ಉತ್ತಮ ವಿಷಯ ಏನುಂಟು ಅದನ್ನೆಲ್ಲ ನಾವು ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ನಾನು ಏನೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೇನೆ ಅಂತ ಹೇಳುವಂಥ ರೀತಿಯಲ್ಲಿದ್ದರೆ ನಾವು ಅಲ್ಲಿ ಯಾವ ವಿಷಯವನ್ನು ಗಮನಿಸಿದ ನಮ್ಮದೇ ಆದಂತಹ ನಡೆಯಲ್ಲಿ ನಾವು ಆನೆ ಹೋದ ಹಾಗೆ, ಆನೆ ಹೋದದ್ದೇ ದಾರಿ ಅಂತ ನಾವು ಏನೋ ಒಂದು ಗಾದೆ ಉಂಟು, ಹಾಗೆ ಆಗ್ತದೆ.
ಹೌದು, ದಾರಿ
ಅಲ್ಲಿ ಮುಖ್ಯವಾಗಿ ಭಗವಂತ ಅನುಗ್ರಹ ಪಡೆಯುವಂಥದ್ದೇ ಪ್ರಾಧಾನ್ಯ ದೇವಾಲಯಗಳಲ್ಲಿ.
ಪ್ರಾಧಾನ್ಯ ಅಂತ ಹೇಳಿ ಅಲ್ಲಿ ವಿಶೇಷವಾಗಿ ನೀವು ಆಗಲೇ ಹೇಳ್ತಾ ಹೋದ್ರಿ ಚಂಡೇಶ್ವರರು ಅಂತ ಹೇಳಿ. ಈ ಚಂಡೇಶ್ವರರಿಗೂ ಅದೇ ರೀತಿಯಾಗಿ ಶಿವದೇವರಿಗೂ ಇಷ್ಟೊಂದು ವಿಶೇಷವಾಗಿರುವಂಥ ಅವಿನಾಭಾವ ಸಂಬಂಧ ಅಥವಾ ಭಕ್ತಿಭಾವ ಅಂತ ಹೇಳುವಂಥದ್ದು ಹೇಗೆ ಹೇಗೆ ಯಾವ ರೀತಿಯಾಗಿ ಖಂಡಿತದು?
ಅದು ದೇವರ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ನಿರ್ಮಾಲ್ಯಧಾರಿ ಅಂತ ಒಂದು ಸ್ಥಾನ ಉಂಟು.
ನಿರ್ಮಾಲ್ಯಧಾರಿ.
ಅಲ್ಲಿ ಒಂದು ದೇವತೆ ಇರ್ತಾನೆ.
ಹ್ಞೂ
ಆ ಭಗವಂತನಿಗೆ ನಾವು ಏನೆಲ್ಲ ಸಮರ್ಪಣೆ ಮಾಡ್ತೇವೆ ಅದೆಲ್ಲ ನಿರ್ಮಾಲ್ಯಧಾರಿಗೆ ಸೇರುವಂಥದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾವು ಪುಷ್ಪವನ್ನು ಸಮರ್ಪಣೆ ಮಾಡಿ ಆ ನಿರ್ಮಾಲ್ಯ ತೆಗೆಯುವಾಗ ಅದನ್ನು ನಿರ್ಮಾಲ್ಯಧಾರಿಗೆ ಸಮರ್ಪಣೆ ಮಾಡಬೇಕು.
ಓಹೋ, ಹೌದು, ಹಾಂ,
ಈಗ ನಾವು ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡಿ ಪುನರ್ ಪ್ರತಿಷ್ಠೆ ಮಾಡುವಂತಹ ಸಂದರ್ಭದಲ್ಲಿ ಅಷ್ಟಬಂಧ ಜೀರ್ಣ ಆದಿದ್ದನ್ನು ತೆಗಿತೇವೆ, ಅದನ್ನು ಕೂಡ ನಿರ್ಮಾಲ್ಯಧಾರಿಗೆ ಸಮರ್ಪಣೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾರೆ. ಏನೆಲ್ಲ ನಾವು ಭಗವಂತನ ಗರ್ಭಗುಡಿಯಿಂದ ಹೊರಗೆ ತರ್ತೇವೆ ಅವನಿಗೆ ಸಮರ್ಪಣೆ ಮಾಡಿಯೇ ನಾವು ಅದರ ವಿಲೇವಾರಿ ಮಾಡಬೇಕಷ್ಟೇ ಹೊರತು ಅವನನ್ನು ಬಿಟ್ಟು ನಾವು ಯಾವುದನ್ನು ಕೂಡ ನಡೆಸಲಿಕ್ಕಿಲ್ಲ.
ಹೌದು,
ಹಾಗಿರುವಾಗ ಶಿವನ ದೇವಸ್ಥಾನದಲ್ಲಿ ವಿಶೇಷವಾಗಿ shiva ಅಂತ ಹೇಳಿದರೆ ಏನು ಯೋ ರುದ್ರೋ ಅಗ್ನವು ಅಂತ ರುದ್ರ ಮಂತ್ರದಲ್ಲಿ ಹೇಳ್ತದೆ. ಎಲ್ಲ ರೀತಿಯಲ್ಲಿ ಭುವನ ನಿವೇಶ ಎಲ್ಲ ಜಗತ್ತಿನಲ್ಲಿ ವ್ಯಾಪ್ತವಾಗಿರ್ತಕ್ಕಂತಹ ಶಕ್ತಿಯನ್ನು ರುದ್ರ ಅಂತ ಹೇಳುವಂಥದ್ದು.
ರುದ್ರ,
ಹಾಗಿರುವಾಗ ಶಿವನಿಗೆ ಶಿವನ ಒಟ್ಟಿಗೆ ಅನೇಕ ಪ್ರಮಥಗಣಗಳೆಲ್ಲ ಇರ್ತಾರೆ ಅಂತ. ಅದರಲ್ಲಿ ಮುಖ್ಯ chandeshwara, ನಂದಿ ಇತ್ಯಾದಿಗಳೆಲ್ಲರೂ.
chandeshwara,
ಹಾಗಿರುವಾಗ chandeshwara ಭಗವಂತನನ್ನು ಸತತವಾಗಿ ಭಕ್ತಿ ಮಾಡ್ತಾ ಇರ್ತಾನೆ. ಅವನ ಗಮನಕ್ಕೆ ತಂದೇ ನಾವು ಪ್ರತಿಯೊಂದು ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳುವಂಥದ್ದು.
ಮಾಡಬೇಕು ಅಂತ ಹೇಳಿ.